ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ಇಂದು ನಾನು ಭಗವಾನ್ ಶ್ರೀಕೃಷ್ಣ ಅವರ ಜೀವನದ ಸಂಬಂಧಿಸಿದ ಕೆಲವು ಸ್ಫೂರ್ತಿದಾಯಕ ವಿಷಯಗಳನ್ನು ಹೇಳಲಿದ್ದೇನೆ. ಅದು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿಯನ್ನು ತುಂಬುತ್ತದೆ. ಶ್ರೀಕೃಷ್ಣನು ಗೀತಾದಲ್ಲಿ ಹೇಳಿದ್ದಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಇದರರ್ಥ ನಮ್ಮ ಹಕ್ಕು ನಮ್ಮ ಕ್ರಿಯೆಗಳ ಮೇಲೆ ಮಾತ್ರ, ಫಲಿತಾಂಶಗಳ ಮೇಲೆ ಅಲ್ಲ. ನಾವು ಉದ್ವೇಗಗೊಂಡಾಗ ಅಥವಾ ನಮ್ಮ ಕಠಿಣ ಪರಿಶ್ರಮದ ಫಲಿತಾಂಶ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿದಾಗ ನಾವು ನಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತೇವೆ. ಆದುದರಿಂದ ಫಲಿತಾಂಶ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ ಮತ್ತು ನಿಮ್ಮ ಕೆಲಸದಲ್ಲಿ ಪೂರ್ಣ ಹೃದಯದಿಂದ ತೊಡಗಿಸಿಕೊಳ್ಳಿ. ಕೃಷ್ಣನ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದರು, ಆದರೆ ಅವರು ಎಂದಿಗೂ ಬಿಡಲಿಲ್ಲ. ಮಥುರಾದಲ್ಲಿ ಕಂಸನ ದೌರ್ಜನ್ಯವಾಗಲಿ ಅಥವಾ ಮಹಾಭಾರತದ ಧಾರ್ಮಿಕ ಯುದ್ಧದಲ್ಲಾಗಲಿ ಅವನು ಯಾವಾಗಲೂ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಲು ಪ್ರೇರೇಪಿಸುತ್ತಾನೆ. ಶ್ರೀಕೃಷ್ಣ ಅವರು ಬೋಧಿಸಿದ ಇನ್ನೊಂದು ಪ್ರಮುಖ ವಿಷಯವೆಂದರೆ ಸಮತ್ವಯೋಗ ಉಚ್ಯತೆ. ಅಂದರೆ ಜೀವನದಲ್ಲಿ ಸುಖ ದುಃಖ, ಗೆಲುವು ಸೋಲು, ಯಶಸ್ಸು ಸೋಲು ಇವೆಲ್ಲ ಸಮಾನ ಭಾವದಿಂದ ಸ್ವೀಕರಿಸುವುದು. ನಾವು ಪ್ರತಿ ಸನ್ನಿವೇಶವನ್ನು ಸ್ಥಿರ ಮನಸ್ಸಿನಿಂದ ಎದುರಿಸಿದಾಗ ನಾವು ನಿಜವಾದ ಶಾಂತಿ ಮತ್ತು ಯಶಸ್ಸನ್ನು ಕಾಣಬಹುದು. ಆದ್ದರಿಂದ ಸ್ನೇಹಿತರೆ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನೆನಪಿಡಿ, ಫಲಿತಾಂಶಗಳ ಬಗ್ಗೆ ಚಿಂತಿಸದೆ ನಿಮ್ಮ ಕೆಲಸವನ್ನು ಮುಂದುವರಿಸಿ. ಪ್ರತಿಯೊಂದು ಸಂದರ್ಭದಲ್ಲೂ ನಿಮ್ಮ ಮನಸ್ಸು ಸ್ಥಿರವಾಗಿಸಿಕೊಳ್ಳಿ ಮತ್ತು ಸತ್ಯ ಧರ್ಮದ ಮಾರ್ಗವನ್ನು ಅನುಸರಿಸಿ. ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಮತ್ತು ಪ್ರತಿ ಕಷ್ಟದ ನಂತರ ಸುಂದರವಾದ ಯಶಸ್ಸು ನಿಮಗಿದೆ. ಶ್ರೀಕೃಷ್ಣ ಅವರು ಹೇಳಿದ ಸ್ಫೂರ್ತಿದಾಯಕ ವಿಷಯಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.